ಈ ಮೂಮೆಂಟಿಗೆ ನಾವು ಲಾಸ್ಟ್ ನಾವು ಕ್ರಿಕೆಟ್ ಯಾವಾಗಿಂದ ಶುರು ಮಾಡಿದೆವು ಆವಾಗಿಂದ ಈ ಮೂಮೆಂಟಿಗೆ ವೆಯ್ಟ್ ಮಾಡ್ತಾ ಇದ್ವಿ ಸರ್. ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗ್ತಾಯಿಲ್ಲ ನಮಗೆ, ವರ್ಡ್ಸ್ ಇಲ್ಲ ಏನು. ಎಲ್ಲರದ್ದು ಡ್ರೀಮ್ ಇತ್ತು, ಡ್ರೀಮ್ ಇರುತ್ತೆ ರಣಜಿ ಟ್ರೋಫಿ ಗೆಲ್ಲಬೇಕು ಅಂತ. ಇವತ್ತದು ರಣಜಿ ಟ್ರೋಫಿ ಗೆದ್ದಿದ್ದೀವಿ ಅಂತ ತುಂಬ ಖುಷಿ ಇದೆ. ಅಂಡರ್ 23 ಒಂದು ಟೂರ್ನಮೆಂಟ್ ಆಡಿದ್ವಿ ನಾವು, ಏಷ್ಯಾ ಕಪ್ ಆಡಿದ್ವಿ. ಅಲ್ಲೂ ಫೈನಲ್ಸಲ್ಲಿ ನಾನು ಚೆನ್ನಾಗಿ ಆಡಿ ಮ್ಯಾನ್ ಆಫ್ the finals ತೊಗೊಂಡಿದ್ದೆ. ಸೊ ನನಗೆ ಗೊತ್ತಿತ್ತು ಹೆಂಗೆ ಫೈನಲ್ಸ್ ಪ್ರೆಷರ್ ಇರುತ್ತೆ, ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ. ಅವ್ರ ಟೀಮ್ ಅವ್ರದ್ದು ಸ್ವಲ್ಪ ಹೆಲ್ಪ್ ಇತ್ತು, ಒಂದೆರಡು ಕ್ಯಾಚಸ್ ಅವ್ರು ಡ್ರಾಪ್ ಮಾಡಿದ್ರು. ಸೊ ಹೆಂಗಂದರೆ ನಾವೇ ಗೆಲ್ಲಬೇಕಿತ್ತು ಅಂತ ಮೋಸ್ಟ್ಲಿ ಬರ್ದಿತ್ತು, ಸೊ ಅದಕ್ಕೆ ಗೆದ್ದಿದ್ದೇವೆ. ಇವಾಗ ಸ್ಪೆಷಲ್ ಅನಿಸುತ್ತೆ, ಯಾಕೆಂದರೆ ಅಷ್ಟು ಹೊಡೆದು ನಾವು ಗೆದ್ದಿರಲಿಲ್ಲ ಅಂದರೆ ಅದು ಖುಷಿ ಇರಲ್ಲ. ಹೊಡೆದು ಈಗ ಟೀಮಿಗೂ ಹೆಲ್ಪ್ ಆಗಿದೆ, ನಾವು ರಣಜಿ ಟ್ರೋಫಿನೂ ಗೆದ್ದಿದ್ದೀವಿ ಅಂದು ಎಲ್ಲ ಒಟ್ಟಿಗೆ ಸೇರಿ ನನಗೆ ತುಂಬ ಖುಷಿ ಆಗ್ತದೆ. 2 ವರ್ಷದಿಂದನೂ ಆಲ್ಮೋಸ್ಟ್ ಇದೇ ಟೀಮ್ ಇದೆ. ಆ ಟೀಮಲ್ಲಿ ಎಬಿಲಿಟಿ ಇತ್ತು, ಟೀಮಲ್ಲಿ ಏನು ಹೇಳ್ತೀವಿ ಗೆಲ್ಲೋ ಒಂದು ಛಲ ಇತ್ತು. ಆದರೆ ಲಾಸ್ಟ್ 2-3 ವರ್ಷದಿಂದ ಕ್ವಾರ್ಟರ್ ಫೈನಲ್ಸಲ್ಲಿ ಮಿಸ್ ಔಟ್ ಆಗ್ತಾಯಿದ್ವಿ ನಾವು. ಅದೇ ಏನು ನಾವು ಡಿಸೈಡ್ ಮಾಡಿದ್ವಿ ಅಂದರೆ ತುಂಬ ಪ್ರೆಷರ್ ಹಾಕ್ಕೊತಾ ಇದ್ದೇವೆ ನಾವು, ಗೆಲ್ಲೇಬೇಕು ಗೆಲ್ಲೇಬೇಕು, ಒಳ್ಳೆ ಟೀಮ್ ಇದೆ, ಎಲ್ಲರೂ ಹೇಳ್ತಾರೆ ಕ್ವಾಲಿಟಿ ಪ್ಲೇಯರ್ಸ್ ಇದ್ದಾರೆ, ಆದರೆ ಗೆಲ್ತಾ ಇಲ್ಲ ಅಂತ. ಅದಕ್ಕೆ ನಾವೇನು ಡಿಸೈಡ್ ಮಾಡಿದ್ವಿ, ಅದೆಲ್ಲ ಗೆಲ್ಲಬೇಕು ಅಂದರೆ ಗೆಲ್ತೀವಿ ನಾವು, ಗೆಲ್ಲೋದು ಬರ್ದಿದ್ರೆ ಗೆದ್ದೇ ಗೆಲ್ತೀವಿ. ನಮ್ಮ ಕೆಲಸ ಏನು, ನಾವು ಎಂಜಾಯ್ ಮಾಡ್ಬೇಕು ಎವ್ರಿ ಗೇಮು. ಎಲ್ಲರೂ ಒಬ್ಬೊಬ್ಬರಿಗೆ ಖುಷಿಯಾಗಿರಬೇಕು, ಒಬ್ಬರು ಚೆನ್ನಾಗಿ ಆಡಿದ್ರೆ ಖುಷಿಯಾಗಿರಬೇಕು. ಟೀಮ್ ಸ್ಪಿರಿಟ್ ತುಂಬ ಇಂಪಾರ್ಟೆಂಟ್ ಟೀಮ್ ಗೇಮಲ್ಲಿ. ಸೊ ಅದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡಿದ್ವಿ ಈ ವರ್ಷ, ಎಂಜಾಯ್ ಮಾಡಬೇಕು ಎವ್ರಿ ಗೇಮು ಅಂತ. ಪ್ಲಸ್ ಟೀಮಲ್ಲಿ ಎಸ್ಪೆಷಲಿ ನಮಗೆ ಯಾವಾಗ ಅನಿಸ್ತು ಅಂದರೆ, ನಾಗ್ಪುರಲ್ಲಿ ನಾವು ಲಾಸ್ಟ್ ವಿಕೆಟಿಗೆ ನಾವು 60 ರನ್ಸ್ ಚೇಸ್ ಮಾಡಿದ್ವಿ, ಅಪ್ಪಣ್ಣ ಕಾಜಿ ಹೊಡೆದಿದ್ದ ಗೇಮ್. ಅಲ್ಲಿ ಒಂಥರ ಅದಾದಮೇಲೆ ಟೀಮಲ್ಲಿ ಒಂದು ಬಾಂಡು, ಒಬ್ರಿಗೊಬ್ರು ಅಂದರೆ ಖುಷಿಯಾಗಿರೋದು, ಒಬ್ಬರು ಒಬ್ಬರು ಜೋಕ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಇರೋದು, ಅದನ್ನು ನೋಡಿ ನಮಗೆಲ್ಲರಿಗೂ ಒಂಥರ ಅನಿಸ್ತು, ಮೇ ಬಿ ಈ ವರ್ಷ ಸ್ವಲ್ಪ ಡಿಫ್ರೆಂಟ್ ಇದೆ. ಒಬ್ರಿಗೊಬ್ರು ನಾವು ಅಂದರೆ ಒಬ್ಬರು ಸಕ್ಸಸ್ನ ಎವ್ರಿಬಡಿ ಸಕ್ಸಸ್ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ಹೊಸಬ್ರು ಬಂದವರು ಒಳಗಡೆ ಬಂದವ್ರಿಗೂ ಎಷ್ಟು ನಾವು ಕಂಫರ್ಟಬಲ್ ಫೀಲ್ ಮಾಡಿಸಿದ್ವಿ ಟೀಮ್ ಒಳಗಡೆ. ಅದರಿಂದ ಅದು ಒಂದು ತುಂಬ ಇಂಪಾರ್ಟೆಂಟ್ ಒಂಥರ ಸೀಕ್ರೆಟ್ ಹೇಳ್ಬೋದು ನಮ್ಮ ಸಕ್ಸಸ್ಗೆ ಈ ವರ್ಷ. ಎಲ್ಲರೂ ಒಂದೇ ಏಜ್ ಇರೋದ್ರಿಂದ ನಮ್ಮ ಥಿಂಕಿಂಗ್ ಪ್ಯಾಟರ್ನು, ನಮ್ಮ ಮೈಂಡ್ ಹೆಂಗೆ ವರ್ಕ್ ಆಗುತ್ತೆ ಎಲ್ಲರದು ಅಂದರೆ ನಾವು ಮ್ಯಾಚ್ ಮಾಡ್ಬೋದು. ಎಲ್ಲರೂ ಸೇಮ್ ಏಜ್ ಲೆವೆಲ್ಸಲ್ಲಿದ್ದೀವಿ, ಎಲ್ಲರೂ ಒಟ್ಟಿಗೆ ಆಡಿದ್ದೀವಿ. ಲಾಸ್ಟ್ ನಮ್ಮ ಟೀಮಲ್ಲಿರೋರು 7-8 ಜನ ನಾವು 10 ವರ್ಷದಿಂದ ಒಟ್ಟಿಗೆ ಆಡ್ತಾಯಿದ್ದೀವಿ. ನಾವು ಕ್ರಿಕೆಟ್ ಶುರು ಮಾಡಿದ್ದು ಒಟ್ಟಿಗೆ, ಅಲ್ಲಿಂದ ಒಟ್ಟಿಗೆ ಆಡ್ತಾಯಿದ್ದೀವಿ. ಸೊ ಒಬ್ರಿಗೊಬ್ರು ಅರ್ಥ ಮಾಡ್ಕೊತೀವಿ ನಮ್ಮ ಗೇಮ್ನ. ಯಂಗ್ಸ್ಟರ್ಸ್ ನೀವು ಹೇಳ್ದಂಗೆ ಅದೊಂದು ಛಲ ಇರುತ್ತೆ, ಬಿಟ್ಕೊಡಲ್ಲ ನಾವು ಈ ಯಾವುದೇ ಸಿಚುವೇಶನ್ ಇದ್ರೂ. ಈ ವರ್ಷ ಹೆಂಗೆ ಅಂದರೆ ಚಾಲೆಂಜ್ ಇದ್ದರೆ ಓಕೆ ಮಾಡೋಣ, ಯಾಕೆ ನಾವು ಒಂದಂದರೆ ಹಿಂದೆ ಸ್ಟೆಪ್ಪೇ ತೊಗೊಂಡಿಲ್ಲ. ನಾವು ಯಾವಾಗಲೂ ಚಾಲೆಂಜ್ ಬಂದ್ರೂ ನಾವು ಹೋಗಿ ಫೇಸ್ ಮಾಡಿದ್ವಿ. ಅದನ್ನು ಹೋಗಿ ಫೇಸ್ ಮಾಡಿ ನಾವು ಗೆದ್ವಲ್ಲ, ಆವಾಗ ನಮಗೆ ಇನ್ನೂ ಕಾನ್ಫಿಡೆನ್ಸ್ ಬಂತು.